ಮುಸಲ್ಮಾನ್ ಸಮುದಾಯದ ಮುಖಂಡರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡುವಾಗ ಇದೊಂದು ಸರ್ಕಾರದ ಕಾರ್ಯಕ್ರಮ, ಅವರಲ್ಲಿ ಹೋಗಿ ಮಂತ್ರ ಪಠಿಸ್ಬೇಕು ಅಥವಾ ಪೂಜಾ ಕೈಂಕರ್ಯದಲ್ಲಿ ಭಾಗಿಯಾಗಬೇಕು ಅಂತಿಲ್ಲ. ಆ ಸ್ಥಳದಲ್ಲಿ ಹೋಗಿ ಆ ಇನಾಗರಲ್ ಪ್ರೋಗ್ರಾಮ್ ಅಲ್ಲಿ ಅವ್ರು ಭಾಗಿಯಾಗೋದ್ರಲ್ಲಿ ಧಾರ್ಮಿಕ ನಂಬಿಕೆ, ಶ್ರದ್ಧೆ ಪ್ರಶ್ನೆ ಆಗಬೇಕು ಅನ್ನೋದು ಇಲ್ಲವೇ ಇಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ.
ಮೇಡಮ್, ಇದು ಹೆಂಗೆ ಅಂತಂದ್ರೆ ಅನುಕೂಲ ಸಿಂಧು ವಾದ ವಾದ ವಾದಗಳಿವೆಲ್ಲವೂ ಕೂಡ. ನಾಳೆ ಬೆಳಗ್ಗೆ ಈ ಯಾವುದೋ ಒಂದು ಮುಸಲ್ಮಾನರ ಒಂದು ಧಾರ್ಮಿಕ ಒಂದು ಪ್ರಕ್ರಿಯೆಯಲ್ಲಿ ನೀವು ಹಿಂದೂಗಳು ಒಬ್ಬರನ್ನ ಕಳಿಸ್ಬಿಟ್ಟು ಬೇಕು ಅಂತ ಮಾಡಿ ಅಂತಂದ್ರೆ ಅದಕ್ಕೆ ನೀವು ಒಪ್ಕೋತೀರಾ? ಒಂದ್ ನಿಮಿಷ, ನಾನು ಉದಾಹರಣೆ ಕೇಳ್ತೀನಿ.
ಅದಕ್ಕೂ ಕೂಡ ಸರಿ.
ಇದೇ ವ್ಯಕ್ತಿಗಳು ವಕ್ಫ್ ಕಾನೂನನ್ನ ನಾವು ಜಾರಿಗೆ ತಂದ್ವಲ್ಲ, ಅವಾಗ ವಕ್ಫು ಧಾರ್ಮಿಕವಾದಂತಹ ವಿಚಾರ ಅಲ್ಲ. Waqf is actually a property related matter. ಆ ಪ್ರಾಪರ್ಟಿ ರಿಲೇಟೆಡ್ ಕಮಿಟಿಯ ಕಾನೂನಿನಲ್ಲಿ ಒಬ್ಬ ಹಿಂದೂನ ಹಾಕ್ತಾರೆ ಅನ್ನೋದಕ್ಕೆ, ಹಿಂದೂ ಅಧಿಕಾರಿ ಹಾಕ್ತಾರೆ ಅನ್ನೋದಕ್ಕೇನೆ ವಿರೋಧ ಮಾಡಿದಂತವ್ರು ಇವತ್ತು ಬಾನು ಮುಷ್ತಾಕ್ರು ಹಿಂದೂ ಕಾರ್ಯಕ್ರಮಕ್ಕೆ ಹೋಗೋದ್ರಲ್ಲಿ ವಿರೋಧ ಇಲ್ಲ ಅಂತ ಇವ್ರು ಹೇಳ್ತಾ ಇದಾರಲ್ಲ.
ಹ್ಮ್ ಹ್ಮ್
ಆರ್ಗ್ಯುಮೆಂಟ್ ಅಲ್ಲಿ ಲಾಜಿಕ್ ಇರ್ಬೇಕಲ್ಲ ನಿಮಗೆ.
ಕೆಲ ಮಸೀದಿಗಳನ್ನ, ಪ್ರಾರ್ಥನಾ ಮಂದಿರಗಳ ಉದ್ಘಾಟನೆ ಸಂದರ್ಭದಲ್ಲಿ ಸರಿ.
ಒಂದ್ ನಿಮಿಷ, ಇವತ್ತು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇಲ್ಲ, ಇವ್ರ ವಾದನ ಯಾವತ್ತು ಒಪ್ಕೊಳ್ಬೋದಿತ್ತು ಗೊತ್ತಾ? ಇಲ್ಲ, ಹಿಂದೂ ಧಾರ್ಮಿಕ ಹಬ್ಬದಲ್ಲಿ ಬಾನು ಮುಷ್ತಾಕ್ರು ಹೋಗ್ತಾ ಇರೋದ್ರಲ್ಲಿ ಏನ್ ತಪ್ಪಿಲ್ಲ ಅಂತ ಇವತ್ತು ಮುಸಲ್ಮಾನ ಮುಖಂಡರು ಹೇಳ್ತಾ ಇದ್ದಾರೆ ಅನ್ನೋದನ್ನ ಯಾವತ್ತು ಒಪ್ಬೋದಿತ್ತು ಅಂದ್ರೆ, ವಕ್ಫ್ ಕಾನೂನಿನ ಒಂದು ಸಮಿತಿಯಲ್ಲಿ ಹಿಂದೂಗಳಿರಬಾರ್ದು ಅನ್ನೋದನ್ನ ಇವರು ವಿರೋಧ ಮಾಡ್ದಲೇ ಇದ್ದಿದ್ರೆ ಅವತ್ತಿಗೆ ಇವತ್ತು ಒಪ್ಬೋದಿತ್ತು. ವಕ್ಫ್ನಲ್ಲಿ ಹಿಂದೂ ಬೇಡ, ದಸರಾದಲ್ಲಿ ಮುಸ್ಲಿಂ ಬೇಕು ಅಂದ್ರೆ ಯಾವ ಲಾಜಿಕ್ ಇದು? ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇದು ಅವರು ಮುಸ್ಲಿಂ ಅನ್ನೋ ಕಾರಣಕ್ಕೆ ನಮ್ಮ ವಿರೋಧ ಇಲ್ವೇ ಇಲ್ಲ. ಹಿಂದೆ ನಿಸಾರ್ ಅಹಮದ್ ನಿಸಾರ್ ಅಹಮದ್ ಉದಾಹರಣೆ ಐದು ವರ್ಷದ ಹಿಂದಿಂದ ಇದೆಯಲ್ಲ, ಎರಡ್ ಸಾವಿರದ ಹದಿನೇಳನೇ ಇಸ್ವಿದಿದೆ. ಯಾರು ವಿರೋಧ ಮಾಡಿದ್ರು ಅವತ್ತು? ಎಲ್ಲರೂ ಸ್ವಾಗತ ಮಾಡಿದ್ರು. ಯಾಕೆಂದ್ರೆ ನಿಸಾರ್ ಅಹಮದ್ ಅವರು ಬಾನು ಮುಷ್ತಾಕ್ ಅವರು ಹೇಳಿರೋ ರೀತಿಯ ಹೇಳಿಕೆಗಳನ್ನ ತಗೊಂಡಂತಹ ನಿಲುವುಗಳನ್ನ ಅವ್ರೆಂದೂ ತಗೊಂಡಿರ್ಲಿಲ್ಲ.
ಹ್ಮ್
ಆದ್ರಿಂದ ಈ ಪ್ರಶ್ನೆ ಬರಲಿಲ್ಲ. ಇದಕ್ಕೆ ಸೊಲ್ಯೂಷನ್ ನಾನು ಬಹಳ ಹೇಳ್ತಿದ್ದೀನಲ್ಲ, ಸಿಂಪಲ್, ಎಷ್ಟು ಸಿಂಪಲ್ ಇದೆ ಅಂತ.
ಹಿಂದೂ ಧರ್ಮ ಸರಿ.
ನೀವು ನಾಲ್ಕು ಜನ ಮೀಡಿಯಾದವ್ರಾಗ ಅವ್ರಿಗೆ ಕೇಳಿ, ನೀವು ದಸರಾದ ಉದ್ಘಾಟನೆಗೆ ನಿಮ್ಮನ್ನು ಕರೆದಿದ್ದಾರೆ, ಚಾಮುಂಡೇಶ್ವರಿ ದೇವರಿಗೆ ಪೂಜೆ ಮಾಡಿ ನೀವು ಉದ್ಘಾಟನೆ ಮಾಡಬೇಕಾಗಿರುವಂತದ್ದು ಪದ್ಧತಿ.
ಹ್ಮ್
ನೀವು ಯಾವ ದೇವರಿಗೆ ಪೂಜೆ ಮಾಡೋದಕ್ಕೆ ಒಪ್ಕೊಂಡಿದ್ದೀರೋ ಆ ದೇವ್ರ ಮೇಲೆ ನಿಮಗೆ ನಂಬಿಕೆ ಇದೆಯಾ? ಆ ದೇವ್ರನ್ನ ನೀವು ನಂಬುತ್ತೀರಾ? ಕರ್ನಾಟಕದಲ್ಲಿ ನವರಾತ್ರಿ ಹಬ್ಬ ನಡೆಯುತ್ತೆ. ನವರಾತ್ರಿ ಹಬ್ಬ ಅಂತೂ ಸೆಕ್ಯುಲರ್ ಹಬ್ಬ ಅಲ್ವಲ್ಲ. ಇವ್ರು ಹೇಳ್ಬೋದು ಚಾಮುಂಡಿ ದೇವಸ್ಥಾನ, ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿರೋದಲ್ಲ ಅಂತ. ಆದ್ರೆ ಅಲ್ಲೇನು ಲಕ್ಷಾಂತರ ಜನ ಮುಸಲ್ಮಾನರು ಹೋಗಿ ನಿಂತ್ಕೋತಾ ಇದಾರ, ಅಲ್ಲಿ ನೂಕು ನುಗ್ಲಾಟ ಆಗ್ತಾ ಇದೆಯಾ, ಅಲ್ಲಿ ಹೆಂಗ ಒಂದ್ ದೇವ್ರ ದರ್ಶನ ಮಾಡ್ಬೇಕು ಅಂತ. ಯಾಕೆ ಸುಳ್ಳು ಹೇಳ್ತೀರಿ?
ಚಾಮುಂಡೇಶ್ವರಿ ದೇವಸ್ಥಾನ, ಚಾಮುಂಡೇಶ್ವರಿ ನಡ್ಕೋತಾ ಇರುವಂತದ್ದು ಹಿಂದೂಗಳು. ಸರಿ, ನೀವು ನಡ್ಕೋತೀರಿ ಅಂತ ಆದ್ರೆ ಹೇಳಿ ಅದನ್ನ. ನಾನು ಯಾವ ರೀತಿ ಯೇಸುದಾಸು ಶಬರಿಮಲೆ ಅಯ್ಯಪ್ಪನಲ್ಲಿ ನಂಬಿಕೆ ಇಟ್ಟಿದ್ದಾರೋ ಅದೇ ರೀತಿ ನಾನು ಪ್ರಾರ್ಥನೆ ಮಾಡಕ್ ಹೋಗ್ತಾ ಇರುವಂತ, ನಾಡ ಹಬ್ಬದ ಉದ್ಘಾಟನೆ ಮಾಡಕ್ ಹೋಗ್ತಾ ಇರುವಂತ ಚಾಮುಂಡೇಶ್ವರಿ ತಾಯಿ ಮೇಲೆ ನನಗೆ ಸಂಪೂರ್ಣವಾದಂತ ನಂಬಿಕೆ, ವಿಶ್ವಾಸ ಇದೆ ಅಂತ ನಾಳೆ ಬೆಳಗ್ಗೆ ಬಾನು ಮುಷ್ತಾಕ್ ಅವ್ರ ಹೇಳಿಕೆ ಕೊಟ್ರೆ ಮರುಕ್ಷಣ ಡಿಬೇಟ್ is over.
ಸರಿ, ಈಗ ಇದೇ ಇದೇ ವಾದಕ್ಕೇನೆ ಕೆಲ ಮುಸಲ್ಮಾನ ಮುಖಂಡರು ಹೇಳ್ತಿದ್ದಾರೆ, ನಾವು ಕೂಡ ಕೆಲ ಮುಸ್ಲಿಂ ಪ್ರಾರ್ಥನಾ ಮಂದಿರಗಳನ್ನ, ಕೆಲ ಮಸೀದಿಗಳನ್ನ ಅದರ ಉದ್ಘಾಟನೆಗೆ ಮುಖ್ಯಮಂತ್ರಿಗಳನ್ನು ಅಥವಾ ಸ್ಥಳೀಯ ಶಾಸಕರನ್ನು ಕರಿತೀವಿ, ಅವರ ಧಾರ್ಮಿಕ ಶ್ರದ್ಧೆ ಬಗ್ಗೆ ನಾವು ಪ್ರಶ್ನೆನೇ ಮಾಡೋಲ್ಲ. ಅಂದ್ರೆ ಮುಸಲ್ಮಾನರಿಗಿರುವ ಇನ್ಕ್ಲೂಸಿವಿಟಿ ಹಿಂದೂಗಳಿಗೆ ಯಾಕಿಲ್ಲ, ಬಿಜೆಪಿಗರಿಗೆ ಯಾಕಿಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದಾರೆ.
ಈ ಇನ್ಕ್ಲೂಸಿವಿಟಿನ ಅವರು ವಕ್ಫ್ ಕಾಯ್ದೆಯಲ್ಲಿ ತೋರಿಸ್ಬೋದಿತ್ತಲ್ಲ. ವಕ್ಫ್ ಕಾಯ್ದೆಯಲ್ಲಿ ಈಗ ಉದಾಹರಣೆಗೆ ಡಿ ಸಿ ಇರ್ತಾರೆ, ಡಿ ಸಿಗೆ ಇದೇ ಜಾತಿ ಧರ್ಮ ಅಂತಿಲ್ಲ. ಆದ್ರೆ ಆ ಡಿ ಸಿ ಕೂಡ ಮುಸಲ್ಮಾನನೇ ಆಗಿರ್ಬೇಕು ವಕ್ಫ್ ಸಂಬಂಧಪಟ್ಟಂತೆ ಅಂತ ಕಾನೂನನ್ನ ತಂದ್ರಲ್ಲ, ಅದನ್ನಿಲ್ಲ ಡಿ ಸಿಗೆ ಯಾವುದೇ ಕಾನೂನು ಜಾತಿ ಇಲ್ಲ, ಧರ್ಮ ಇಲ್ಲ, ಡಿ ಸಿ ಡಿ ಸಿ ಆಗಿರ್ಲಿ ಅಂತ ನಾವು ತಂದಿದ್ದಕ್ಕೆ ವಿರೋಧ ಯಾಕೆ ಮಾಡ್ತಾ ಇದ್ದಾರೆ? ಅಲ್ಲಿಗೆ ಯಾಕೆ ಸಂಕುಚಿತತೆ ಬಂತು? ಬೇರೆ ವಿಷಯದಲ್ಲಿರುವಂತಹ ವಿಶಾಲ ಹೃದಯ ಅಲ್ಲಿ ಯಾಕೆ ಸಂಕುಚಿತ ಆಗೋಯ್ತು? ಈ ಪ್ರಶ್ನೆ ಕೇಳಬೇಕಾಗಿದೆ.